ಶೇಖರ್ ಅವರೇ, ಈ ಲೋಕಲ್ ಲೀಡರ್ಶಿಪ್ಪನ್ನು ಬೆಳೆಸೋ ವಿಚಾರ ಈ ಬಿಡಿ, ಈಗ ಅಸ್ಮಿತೆ, ಹಿಂದುತ್ವ, ರಾಮ ಮಂದಿರ, ಬಾಬರಿ ಮಸೀದಿ, ತುಚ್ಚೀಕರಣ, ತುಷ್ಟೀಕರಣ ಎಲ್ಲ ನೋಡ್ತಾ ಇದ್ದೀವಲ್ವ. ಅಟ್ the same time ಸ್ಥಳೀಯ ನಾಯಕತ್ವ ಆಲ್ ಆಫ್ ಅ ಸಡನ್ ಕರ್ನಾಟಕದಲ್ಲಿರ್ತಕ್ಕಂಥವ್ರಿಗೆ ಸಡನ್ನಾಗಿ ಐದು ಜನ ಸ್ಟ್ರಾಂಗ್ ಆಗಿರ್ತಕ್ಕಂಥ ಕಾಂಗ್ರೆಸ್ ಲೀಡರ್ನ ಮಹಾರಾಷ್ಟ್ರದಲ್ಲಿ ಹೇಳಿ ಅಂದರೆ ಕಷ್ಟ ಆಗಬಹುದೇನೋ. They may find difficult to pronounce or difficult to find. ನನ್ನ ಪಾಯಿಂಟು, ಈ ಲೋಕಲ್ ಲೀಡರ್ಶಿಪ್ ಕಥೆ ಏನು ನಿಮ್ಮಲ್ಲಿ?
ಖಂಡಿತ ನೋಡಿ, ಯಾವಾಗಲೂ ಪಕ್ಷಗಳು ಕುಟುಂಬ ರಾಜಕಾರಣಕ್ಕೆ ನೇತು ಬಿದ್ದಾಗಲೇ ಈ ಥರ ಲೋಕಲ್ ಲೀಡರ್ಶಿಪ್ಗಳು ಸತ್ತೋಗೋದು. ಈಗ ನೋಡಿ, ಜೆ ದೇವೇಂದ್ರ ಫಡ್ನವೀಸು ಎಲ್ಲಿಂದ ಬಂದವರು? ಸಣ್ಣ ಒಂದು ಕಾರ್ಪೊರೇಷನ್, ಒಂದು ನಿಮಿಷ ಸರ್, ಕಾರ್ ಕಾರ್ಪೊರೇಟರ್ ಆಯಿತು ಸರ್, ನೀವು ಡಿಸ್ಟರ್ಬ್ ಮಾಡಲಿಲ್ಲ ನೀವು ಮಾತಾಡ್ಬೇಕಾದ್ರೆ.
ಅವರು ತಮ್ಮ ವಿಮರ್ಶೆ ಮಾಡ್ಕೊಳ್ತಾ ಇದ್ದಾರೆ ಕರ್ನಾಟಕದಲ್ಲಿ. ಸಾರಿ, ಕಂಟಿನ್ಯೂ ಮಾಡಿ.
ಕಾರ್ಪೊರೇಷನ್ ಇದ್ದ ಇದಾಕೊಂಡು ಅಲ್ಲಿಂದ ಮೇಯರ್ ಹಾಕೊಂಡು ಇವತ್ತು ಚೀಫ್ ಮಿನಿಸ್ಟರ್ ಆಗಿರ್ತಕ್ಕಂಥದ್ದು. ಯೋಗಿ ಸಣ್ಣದಾಗಿ ಶುರು ಮಾಡ್ಕೊಂಡಿರ್ತಕ್ಕಂಥದ್ದು ಯಾವುದೋ ಒಂದು ಮಠದ ಆಚೆ ಕಡೆಗೆ ಬಂದರು. ಈ ರೀತಿಯಾಗಿ ಇವತ್ತು ನಿತಿನ್ ನಬೀಲು ನಿತಿನ್ ನಬೀಲ್ ಅವ್ರು ಯಾರು ಅಂತ ಹೇಳಿ ಎರಡು ತಿಂಗಳಿಗೆ ಮುಂಚೆ ನಮಗೆ ಗೊತ್ತಿರಲಿಲ್ಲ.
ಹ್ಞೂ
ಒಬ್ಬರು ಅವರು ಸಾಮಾನ್ಯ ಕಾರ್ಯಕರ್ತರು ಅವರು. ಅಂಥವ್ರು ಇವತ್ತು ರಾಷ್ಟ್ರೀಯ ಅಧ್ಯಕ್ಷರಾಗ್ತಾರೆ. ಮೋದಿ ಅವರು ಎಲ್ಲಿದ್ರು, ಏನಾಗಿದ್ರು ಯಾರಿಗೂ ಗೊತ್ತಿರಲಿಲ್ಲ. ಇವತ್ತು ಅವರು ಪ್ರಧಾನಮಂತ್ರಿ ಆಗ್ತಾರೆ. ಅಮಿತ್ ಶಾ ಎಲ್ಲಿದ್ರು, ಇವ್ರು ಯಾರಿಗೂ ಆ ಫ್ಯಾಮಿಲಿ ಬ್ಯಾಗೇಜ್ಗಳು ಅಂತಿಲ್ಲ. ಸೊ ನಮ್ಮಲ್ಲಿ ಈ ಗ್ರಾಸ್ ರೂಟಿಂದನೂ ಡೆವಲಪ್ ಏನು ಲೀಡರ್ಶಿಪ್ ಬೆಳ್ಕೊಂಬತ್ತಿರೋದ್ರಿಂದ ಗ್ರಾಸ್ ರೂಟೇ ಸರ್ ನಮ್ಗೆ ಇವತ್ತು ಶಕ್ತಿ ಇರೋದು, ಕೇವಲ ಗ್ರಾಸ್ ರೂಟೇನೆ. ಎರಡನೇದು, ನಾನು ಆಗಲೇ ಒಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಮಾತಾಡ್ತಿದ್ದೆ ರಮಾಕಾಂತ್. ಮೂರು ಫ್ಯಾಕ್ಟರ್ಗಳು ನಾನು ಹೇಳಿದೆ. ಒಂದು ನ್ಯಾಷನಾಲಿಟಿ, ಎರಡನೇದು ಡೆವಲಪ್ಮೆಂಟು, ಮೂರನೇದು ಏನಂತ ಹೇಳಿದ್ರೆ ಬಿ ಜೆ ಪಿದು ಸ್ಟ್ರಾಟಜಿ ಮತ್ತು ಹಾರ್ಡ್ ವರ್ಕ್. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಇದೇ ಮಹಾರಾಷ್ಟ್ರದಲ್ಲಿ ಹೀನಾಯವಾಗಿ ಸೋತಿದ್ವಿ ನಾವು. ಎಸ್ಪೆಷಲಿ ಮುಂಬೈಯಲ್ಲಿ ಆರು ಲೋಕಸಭಾ ಸೀಟಲ್ಲಿ ಕೇವಲ ಒಂದು ಮಾತ್ರ ಬಿಜೆಪಿ ಗೆದ್ದಿದ್ದು. ಪಿಯೂಷ್ ಗೋಯಲ್ ಅವರು ಮುಂಬೈ ನಾರ್ತ್, ಜೊತೆಗೆ ಶಿವಸೇನೆ ಒಂದು ಗೆತ್ತು, ನಮ್ಮ ಜೊತೆ ಶಿಂದೆ ಶಿವಸೇನೆ ನಾರ್ತ್ ವೆಸ್ಟ್ ಒಂದು ಗೆಲ್ತು. ಬಿಟ್ರೆ ಇನ್ನು ನಾಲ್ಕು ಸತ್ವಿ, ಅದರಲ್ಲಿ ಮೂರು ಯು ಬಿ ಟಿ ಗೆದ್ಕೊಂತು, uddhav thackeray ಗೆದ್ಕೊಂತು, ಇನ್ನು ನಾರ್ತ್ ಈಸ್ಟ್ನ ಅವರೇ ಗೆದ್ಕೊಂಡ್ರು, ಸೌತ್ ಸೆಂಟ್ರಲ್ ಮತ್ತೆ ಸೌತ್ ಅವ್ರು ಗೆದ್ಕೊಂಡ್ರು, ಕಾಂಗ್ರೆಸ್ ಮುಂಬೈ ಸೆಂಟ್ರಲ್ನ ಗೆದ್ಕೊಂತು. ಅಂದ್ರೆ ಆಲ್ಮೋಸ್ಟ್ ನೀವು ಸೆವೆಂಟಿ ಪರ್ಸೆಂಟ್ ಮುಂಬೈನೇ ನೀವು ತಗೊಂಡೋದಾಗ್ಲೂ ಕೂಡ ನಾವೇನ್ ಮಾಡಿದ್ವಿ, ಸೋಲ್ನ ಸ್ವೀಕರಿಸಿದ್ವಿ. The immediately we went to the drawing room. ನಾವ್ ಯಾರು ಬ್ಲೇಮ್ ಮಾಡ್ಕೊಂಡು ಕೂತ್ಕೊಳ್ಳಿಲ್ಲ, ಅಲ್ಲೇನೋ ಇಂಕ್ ಸರಿ ಇಲ್ಲ, ಅಲ್ಲೇನೋ ಇ ವಿ ಎಂ ಸರಿ ಇಲ್ಲ, ಅವ್ನ ಯಾರೋ ಬಂದಿದ್ದೀವಿ ನಾನು ಬ್ಲೇಮ್ ಮಾಡಲಿಲ್ಲ. ನಾವು ಹೋದ್ವಿ, ನಮ್ಮಿಂದದ್ದು ಏನು ತಪ್ಪಾಗಿದೆ, ನಮ್ಮ ಸ್ಟ್ರಾಟಜಿಲಿ ಏನು ತಪ್ಪಾಗಿದೆ, ನಮ್ಮ ಒಗ್ಗಟ್ಟಲ್ಲಿ ಏನು ತಪ್ಪಾಗಿದೆ, ಕಾರ್ಯಕರ್ತರಿಗೆ ನೋವಾಗಿದೆಯಾ, ಇಂದಿನ ಡ್ರಾಯಿಂಗ್ ರೂಮಲ್ಲಿ ಕೂತ್ಕೊಂಡ್ವಿ. ಆವತ್ತು ಕೂತ್ಕೊಂಡು ಆವತ್ತು ಅವತ್ತಿಂದ ಕೆಲಸ ಮಾಡೋಕೆ ಶುರು ಮಾಡಿದ್ದೇನೆ. ಕೆಲವೇ ತಿಂಗಳುಗಳಲ್ಲಿ ನಾವು ಮಹಾರಾಷ್ಟ್ರ ಚುನಾವಣೆಯನ್ನು, ಅಸೆಂಬ್ಲಿ ಚುನಾವಣೆ ಸ್ವೀಪ್ ಮಾಡ್ಲಿಕ್ಕೆ ಶುರುವಾಯಿತು. ನೀವು ನೋಡಿ ಸ್ಟ್ರಾಟಜಿ ನೋಡಿ, ಮುಂಬೈಯಲ್ಲಿ ಸ್ಟ್ರಾಟಜಿ ನೋಡಿ ನೀವು. ಕಾಂಗ್ರೆಸ್ನ ಸ್ಟ್ರಾಟಜಿ ಏನು? ಇವರಿಗೆ ಇದರಲ್ಲಿ ಉದ್ಧವ್ ಜೊತೆ ಹೋದಾಗ ಒಂದು ರಿಸಲ್ಟ್ ಸಿಕ್ಕಿತ್ತು, ಯಾವುದರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ. ಈ ಚುನಾವಣೆಯಲ್ಲಿ ಏನು ಮಾಡಿದ್ರು, ಉದ್ಧವ್ನ ದೂರ ಇಟ್ಟರು, ನೀವು ಬೇಡ ನಿನ್ನ ಜೊತೆ ಅವರು ಸೋತೋಗ್ತೀವಿ ಅಂತ ಹೇಳಿದ್ರು. ವಂಚಿತ ವಿಕಾಸ್ ವಂಚಿತ ಬಹುಜನ ಅಗಾಡಿ ಅಂತ ಜೊತೆಗೆ ಹೋದ್ರು ಅಂಬೇಡ್ಕರ್ ಅವರು, ಪ್ರಕಾಶ್ ಅಂಬೇಡ್ಕರ್ ಅವರು.
ಹೌದು, ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ
ಎಂಬತ್ತೆರಡು ಸೀಟ್ ಕೊಟ್ಟರು ರೀ ಅವ್ರಿಗೆ.
ಹ್ಞೂ
ಅವ್ರ ಪೊಸಿಷನ್ ಹೆಂಗಿದೆ, ಪಾರ್ಟಿ ಪೊಸಿಷನ್ ಏನಂತ ಹೇಳಿದ್ರೆ ಅವ್ರಿಗೆ ಕ್ಯಾಂಡಿಡೇಟ್ ಸಿಗ್ತಿಲ್ಲ.
ಹ್ಞೂ
ಹಿಂದಿನ ದಿವಸ ಏನು ಮಾಡಿದ್ರು, ನಮ್ಗೆ ಇಪ್ಪತ್ತೆರಡಕ್ಕೆ ನಮಗೆ ಕ್ಯಾಂಡಿಡೇಟ್ ಸಿಗ್ತಿಲ್ಲ, ಇಪ್ಪತ್ತೆರಡು ನೀವೇ ತಗೊಂಬಿಡಿ ಅಂತ ವಾಪಸ್ ಕೊಟ್ಟರು.
ಹ್ಞೂ
ಹಿಂದಿನ ದಿವಸ ಯಾರು ನೋಡುತ್ತಾರೆ ಕಾಂಗ್ರೆಸ್ ಅವರು?
ಓಕೆ,
ಇಡೀ ಬುಹ ಬಂಗ ಮುಂಬೈಯಲ್ಲಿ ಮೂವತ್ತೆರಡು ಕಡೆಗೆ ನಿಲ್ಸೇ ಇಲ್ಲ ಈ ಸರಿ ಕಾಂಗ್ರೆಸ್ ಅವರು.
ಇದು ಸ್ಟ್ರಾಟಜಿಯಾ?
ಓಕೆ.
ಇನ್ನು ಉದ್ಧವ್ ಠಾಕ್ರೆ ಬನ್ನಿ.
ಹ್ಞೂ
ಉದ್ಧವ್ ಠಾಕ್ರೆ ಏನಾದ್ರೂ ಸ್ವಂತ ಅವರೇ ಬಲದ ಮೇಲೆ ಹೋಗಿದ್ರು ಅಥವಾ ಕಾಂಗ್ರೆಸ್ ಜೊತೆಗೆ ಹೋಗಿದ್ರು ಇಷ್ಟು ಹೀನಾಯ ಸೋಲಾಗ್ತಿರ್ಲಿಲ್ಲ. ನೀವು ಯಾರ ಜೊತೆ ಹೋದ್ರಿ? raj thackeray ಜೊತೆಗೆ ಹೋದ್ರಿ. raj thackeray ಹಿಸ್ಟ್ರಿ ಎಲ್ರಿಗೂ ಗೊತ್ತಿದ್ದೇನೆ. ಏನೋ ಎರಡ್ ಸಾವಿರದ ಹನ್ನೆರಡರಲ್ಲಿ ಇಪ್ಪತ್ತೆಂಟು ಸೀಟ್ ಬಿತ್ತು ಅಂದ್ರೆ ಅದಕ್ಕೆ ಮುಂಚೆನೂ ಏಳೇ ತಗೊಂಡಿದ್ದು, ಅದಾದ್ಮೇಲೆ ಏಳೇ ತಗೊಂಡಿದ್ದು, ಪರ್ಸೆಂಟು ಅಷ್ಟೇ ಐದು ಆರು ಪರ್ಸೆಂಟ್ಗೆ ಹೋಗಿ ನೀವು ಎಷ್ಟು ಪರ್ಸೆಂಟ್ ಕಳ್ಕೊಂಡ್ರಿ ನೋಡಿ.
ಹ್ಞೂ
ಮುಂಬೈಯಲ್ಲಿ ಮೂವತ್ತೇಳು ಪರ್ಸೆಂಟು ಮರಾಠ ಓಟಿದ್ರೆ ನಲವತ್ತ್ಮೂರು ಪರ್ಸೆಂಟು ನಾನ್ ಮರಾಠ.
ಹ್ಞೂ ಫೈನ್.
ಉತ್ತರ ಭಾರತ, ರಾಜಸ್ಥಾನ, ಗುಜರಾತು ಮತ್ತು ದಕ್ಷಿಣ ಭಾರತದವ್ರು ಸರಿ ನಲವತ್ತ್ಮೂರು ಪರ್ಸೆಂಟ್ ಇದೆ.
ಓಕೆ.
ಈ ನಲವತ್ಮೂರು ಪರ್ಸೆಂಟ್ನು ಏಕಾಏಕಿ ತಳ್ಳಿಬಿಟ್ರಲ್ಲ ಬಿಜೆಪಿ ಕಡೆಗೆ.
ಹ್ಞೂ ಫೈನ್ ಫೈನ್ ನಾನು ರಘು ಅವ್ರು ಕೇಳ್ಬಿಡ್ತೀನಿ.
ಇದು ಸ್ಟ್ರಾಟಜಿನಾ ನಿಮ್ಮದು?
ರಘು ಅವರೇ, ಈಗ ಇಲ್ಲಿ ಒಂದೊಂದು ಪಾಯಿಂಟ್ ಇದೆ ಅವರು. ಈಗ ಚಂದ್ರಶೇಖರ್ ಅವರು ಹೇಳಿದ ಪಾಯಿಂಟ್ ಇತ್ತಲ್ಲ, ವಂಚಿತ್ ಬಹುಜನ ಅಗಾಢಿ, ಅಂಬೇಡ್ಕರ್ ಅವ್ರದ್ದು ಮೊಮ್ಮಗ ಮೊಮ್ಮಗ ಲೆಕ್ಕ ಅಂತ ಬಂತಲ್ಲ. ಇಲ್ಲಿ ಪ್ರಶ್ನೆ ಏನಂದ ಇಲ್ಲಿ ಅಂತ ಹೇಳಿದ್ರೆ, ನೀವು ಯಾರ ಜೊತೆಗಾದ್ರೂ ಅಲಯನ್ಸ್ ಮಾಡ್ಕೊಳ್ರಿ, ಒಂದು ಎಲೆಕ್ಷನನ್ನು ಒಂದು ಎಲೆಕ್ಷನ್ ಬಿ ಜೆ ಪಿ ಸೋತರೂ ಇದೇ ಮಾತೆ, ಗೆದ್ದರೂ ಇದೇ ಮಾತೆ, ಒಂದು ಎಲೆಕ್ಷನನ್ನು ಗಂಭೀರವಾಗಿ ತೆಗೆದುಕೊಳ್ಳೋದಕ್ಕೆ ನಿಮಗೆ ಇನ್ನೂ ಎಷ್ಟು ವರ್ಷಗಳು ಬೇಕು ನೋಡ್ರಿ. ನಾಳೆ ದಿನ ಗ್ರಾಮ ಪಂಚಾಯತ್ ಎಲೆಕ್ಷನ್ ಅನೌನ್ಸ್ ಮಾಡಲಿ ರಘು ರಘು ಗ್ರಾಮ ಪಂಚಾಯತ್ ಎಲೆಕ್ಷನ್ ಅನೌನ್ಸ್ ಆಗಲಿ ರೀ, ಚಿಹ್ನೆಗಳ ಮೇಲೆ ನಡೆಯಲ್ಲ ಅಂದರೆ ಪಾರ್ಟಿ ಚಿಹ್ನೆಗಳ ಮೇಲೆ ಇಲ್ಲ ಅಲ್ವಾ?
ರಮಾಕಾಂತ್, ನಿಮ್ದು ವಾಯ್ಸ್ ಬ್ರೇಕ್ ಆಗ್ತಿದೆ.
ಗ್ರಾಮ ಪಂಚಾಯತ್ ಎಲೆಕ್ಷನ್ ಪಾರ್ಟಿ ಮೇಲೆ ನಡೆಯಲ್ಲ ಅಲ್ವಾ?
ರಮಾಕಾಂತ್, ನಿಮ್ದು ವಾಯ್ಸ್ ಬ್ರೇಕ್ ಆಗ್ತಿದೆ.
ಆ ಎಲೆಕ್ಷನ್ನು ಬೇಕಾದರೆ ಇವರು ಮೋದಿ ಫೋಟೋನೇ ಹಾಕ್ತಾರೆ, ಅಲ್ಲೂ ಒಂದು ಅಲಯನ್ಸ್ ಮಾಡ್ತಾರೆ, ಅಲ್ಲೂ ಸ್ಟ್ರಾಟಜಿ ಮಾಡ್ತಾರೆ, ಎಷ್ಟು ಹಳ್ಳಿನ ವಶಪಡಿಸ್ಕೊಳ್ಬೇಕು ಅಂತ ಪ್ಲಾನ್ ಮಾಡ್ತಾರೆ. ನಿಮ್ದೇನು ಪ್ರಾಬ್ಲಮ್ ಇಲ್ಲಿ?
ಆ ರಮಾಕಾಂತ್, ಸಿ ನನಗೆ ಸರಿಯಾಗಿ ವಾಯ್ಸ್ ಕೇಳಿಸಿಲ್ಲ. What is that question?
ಹಾಂ, ಈಗ ಒಂದು ಸಣ್ಣ ಎಲೆಕ್ಷನ್ ಆದರೂ ಕೂಡ, ಪಾಲಿಕೆ ಎಲೆಕ್ಷನ್ ಆಗಲಿ ಗ್ರಾಮ ಪಂಚಾಯತ್ ಎಲೆಕ್ಷನ್ ಆಗಲಿ, ಬಿ ಜೆ ಪಿ ಎಷ್ಟು ಗಂಭೀರವಾಗಿ ಪರಿಗಣಿಸುತ್ತೋ ಅಷ್ಟು ನೀವು ಪರಿಗಣಿಸಲ್ಲ.
Please come again.
ಈಗ ಹೇಳಿದ್ರಲ್ಲ ಅವರು, ವಂಚಿತ ಬಹುಜನ ಅಗಾಡಿ ಹಿಂದಿನ ದಿನ ಬಂದು ಇಪ್ಪತ್ತೆರಡು ಸೀಟ್ ಕೊಟ್ಬಿಡ್ತಾರೆ ವಾಪಸ್ ಅವ್ರು, ನಮ್ಗೆ ಇದಾಗಲ್ಲಪ್ಪ ಅಂತ ಹೇಳಿ ಎಂಬತ್ತೆರಡು ಸೀಟ್ ಕೊಟ್ಟಿದ್ರು ಇವರು ಅವ್ರಿಗೆ. ಸ್ಟ್ರಾಟಜಿ ಏನು ಬಂತಿಲ್ಲಿ? ನಾಯಕನ ಹುಟ್ಟಾಕಿದ್ರ ಅಲ್ಲಿ? ಈ first of all election ready ಇದ್ರಾ? ಸುಮಾರು ವರ್ಷ ಆದ್ಮೇಲೆ ಒಂದು ಎಲೆಕ್ಷನ್ ಅನೌನ್ಸ್ ಆಯಿತು, ರೆಡಿ ಇದ್ರಾ ನೀವು? ನಿಮ್ಮ ನಾಯಕರಿದ್ರಾ? ಬಾವುಟ ಕಟ್ಟೋರು ಇದ್ರಾ? ಒಂದು ಘೋಷಣೆ ಕೂಗೋರು ಇದ್ರಾ? ಪೋಸ್ಟ್ ಅಂಟ್ಸೋರು ಇದ್ರಾ ನಿಮ್ಮಲ್ಲಿ ಅಂತ?
ನೋಡಿ ನೋಡಿ ರಮಾಕಾಂತ್, ಸಿ ಕಾಂಗ್ರೆಸ್ ಪಕ್ಷ ಯಾವಾಗ್ಲೂ ಚುನಾವಣೆಯನ್ನ ಸೀರಿಯಸ್ ಆಗಿ ತೆಗೆದುಕೊಳ್ತದೆ. ಯಾಕೆ ನಾವು ಏನು ನಮ್ಮ ರಾಹುಲ್ ಗಾಂಧಿ ಅವ್ರನ್ನ ಮೋದಿ ಅವರು ಯಾಕೆ ಪ್ರತಿ ಏನು ಸಣ್ಣ ಚುನಾವಣೆಗೂ ಅವಕಾಶ ಸಿಕ್ಕಿದ್ರೆ ಗ್ರಾಮ ಪಂಚಾಯತ್ ಚುನಾವಣೆಗೂ ಬರ್ತಾರೆ? ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಭಯ. ಸಿ ಸ್ಥಳೀಯ ನಾಯಕತ್ವಗಳು ಇಲ್ಲದೆ ಇರೋದ್ರಿಂದ ಅವರು ಯಾವಾಗ್ಲೂ ಈ ಪ್ರಯತ್ನವನ್ನ ಮಾಡೇ ಮಾಡ್ತಾರೆ.
ಹ್ಞೂ
ಆದ್ರೆ ಕಾಂಗ್ರೆಸ್ಗೆ ಏನಾಗಿದೆ, ನಮ್ಮ ಸ್ಥಳೀಯ ನಾಯಕತ್ವ ಸ್ಟ್ರಾಂಗ್ ಆಗಿದೆ.
ಹ್ಞೂ
ಸಿ ನಾವು ಸ್ಥಳೀಯ ನಾಯಕತ್ವವನ್ನ ಸ್ಟ್ರಾಂಗ್ ಆಗಿ ಇಡ್ಬೇಕು ಅಂತಂದ್ರೆ ನಾವು ಸ್ಥಳೀಯ ನಾಯಕತ್ವಕ್ಕೆ ಯಾವಾಗ್ಲೂ ಪ್ರಿಫರೆನ್ಸ್ ಅನ್ನ ಮತ್ತೆ ಪ್ರಾವಿಷನ್ ಅನ್ನ ಕೊಡ್ತೇವೆ, ಅವಕಾಶಗಳನ್ನ ಕೊಡ್ತೇವೆ. ಸೊ ನರೇಂದ್ರ ಮೋದಿ ಅವರು ಬಂದು ಮುಂಬೈ ಎಲೆಕ್ಷನ್ಗೂ ಬರ್ತಾರೆ, ಬಿಬಿಎಂಪಿ ಎಲೆಕ್ಷನ್ಗೂ ಬರ್ತಾರೆ. ರೀತಿಯಾದಂತ ಕೆಲಸವನ್ನ ರಾಹುಲ್ ಗಾಂಧಿ ಅವರು ಮಾಡೋದಿಲ್ಲ. ಯಾಕೆ ಅಂತಂದ್ರೆ ಸ್ಥಳೀಯ ನಾಯಕತ್ವ, ಸ್ಥಳೀಯ ನಾಯಕರುಗಳ ಶಕ್ತಿಯಲ್ಲಿ ನಂಬಿಕೆ ಇಟ್ಟು ಸ್ಥಳೀಯ ನಾಯಕರನ್ನ ಬೆಳೆಸ್ಬೇಕು ಅನ್ನೋ ಕಾರಣದಿಂದ ಸ್ಥಳೀಯ ನಾಯಕತ್ವಕ್ಕೆ ಜಾಸ್ತಿ ಅವಕಾಶಗಳನ್ನ ಕೊಡ್ತಾರೆ. ರಾಹುಲ್ ಗಾಂಧಿ ಅವರು ಮಾಡ್ಬೇಕಾದ್ರೆ ಜವಾಬ್ದಾರಿಗಳು ಜಾಸ್ತಿ ಇದೆ. ನರೇಂದ್ರ ಮೋದಿ ಅವರು ಯಾಕೆ ಅಂತಂದ್ರೆ ದೇಶದ ಕೆಲಸವನ್ನ ಖಾಲಿ ಮಾಡ್ತಾರೆ, ದೇಶದ ಕೆಲಸ ಮಾಡೋದು ಏನು ಮಾಡ್ತಾರೆ, ಅವರು ಖಾಲಿ ಇದ್ದಾರೆ, ಅದಕ್ಕೋಸ್ಕರ ಈ ಚುನಾವಣೆಗಳು ಬರ್ತಾರೆ.
ಏ ಎಲ್ಲೆಲ್ಲಿಗೋ ಹೋಗ್ತಿದ್ದೀರಿ ರಘು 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 ಒಂದು ನಿಮಿಷ ಕೇಳಿಸ್ಕೊಂಬಿಡಿ ಕೇಳಿಸ್ಕೊಂಬಿಡಿ ರಘು ರಘು ನಾನು ಕೇಳಿಸ್ಕೊಳ್ಳಿ ರಘು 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 ಒಂದು ನಿಮಿಷ ಕೇಳಿಸ್ಕೊಳ್ರಿ, ಒಂದು ನಿಮಿಷ ಕೇಳಿಸ್ಕೊಳ್ರಿ ರಘು, ಒಂದೇ ಒಂದು ನಿಮಿಷ ಕೇಳಿಸ್ಕೊಳ್ರಿ, ನನ್ನ ಮಾತೇ ಕೇಳಿಸ್ತೀವೇನ್ರಿ ನಿಮಗೆ?
ಒಬ್ಬ ಪ್ರಧಾನಮಂತ್ರಿ ಆಗಿ ಈ ದೇಶದ ಸಮಸ್ಯೆಗಳಿಗೆ ಇಲ್ಲಿರ್ತಕ್ಕಂಥ ನಿರುದ್ಯೋಗ ಸಮಸ್ಯೆ, ಏನು ಚೈನಾದಲ್ಲಿ ಏನು ನೈಂಟಿ ಪರ್ಸೆಂಟ್ ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆಗಳು ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದೆ. ಇನ್ನು ಜಿಯೋಪೊಲಿಟಿಕಲ್ ಇಶ್ಯೂಸ್ ತುಂಬಾ ಜಾಸ್ತಿ ಆಗ್ತಾ ಇದೆ.
ರಘು
ನೈಂಟಿ ಪರ್ಸೆಂಟ್ ನಾವ್ ಇನ್ನೂ ಇಂಪೋರ್ಟ್ ಮಾಡ್ತಾರೆ. ಮೇಕ್ ಇನ್ ಇಂಡಿಯಾ ಫೇಲ್ ಆಯ್ತು, ಅವರ ಎಲ್ಲಾ ಕಾರ್ಯಕ್ರಮಗಳು ಫೇಲ್ ಆಗಿದೆ.
ರಘು ನೀವೀಗ ರಘು
ಯಾಕೆ ಅಂತಂದ್ರೆ ನರೇಂದ್ರ ಮೋದಿ ಅವ್ರಿಗೆ ಮಾಡಕ್ಕೆ ಕೆಲಸ ಇಲ್ಲ ಸೆಂಟ್ರಲ್ ಅಲ್ಲಿ.
ಒಂದು ನಿಮಿಷ ಕೇಳಿಸ್ಕೊಳ್ರಿ ರಘು,
ಅವ್ರು ಯಾವುದೇ ಕೆಲಸವನ್ನ ಮಾಡದೇ ಇರೋದ್ರಿಂದ ಇಲ್ಲಿ ಬಂದ್ಬಿಟ್ಟು ಮಾಡ್ತಾರೆ. ಯಾಕೆ ಅಂತಂದ್ರೆ ಅವ್ರಿಗೆ ಮಾಡ್ದ ಆ ದೊಡ್ಡ ಕೆಲಸವನ್ನ ಮಾಡಕ್ ಅವ್ರ ಕೈಲಿ ಆಗ್ತಾ ಇಲ್ಲ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ರಘು, ಒಂದು ಒಂದೇ ಒಂದು ಬ್ರೇಕ್ ಸಮಯ ಆಗಿದೆ.
ಹೇಳಿ, ಉದ್ಯೋಗ ಎಷ್ಟು ಸೃಷ್ಟಿ ಮಾಡಿದ್ದಾರೆ, ಎಷ್ಟು.